ಕಳೆದ 36 ವರ್ಷಗಳಿಂದ ನಾನು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಹಾಗೂ ನಗರ ಯುವ ಕಾಂಗ್ರೆಸ್ನಿಂದ ಕೆಪಿಸಿಸಿವರೆಗೆ ಪಕ್ಷದ ಪದಾಧಿಕಾರಿಯಾಗಿ ಪಕ್ಷದ ಕಾರ್ಯಕ್ರಮಗಳು ಹಾಗೂ ಸಂಘಟನೆಗೆ ಅವಿರತವಾಗಿ ನಿರಂತರವಾಗಿ ಶ್ರಮಿಸಿದ್ದೇನೆ. ಪ್ರತಿ ಬಾರಿ ಮನವಿ ಸಲ್ಲಿಸುತ್ತಿದ್ದೇನೆ. ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ಅವಧಿ ಮುಗಿದಿರುವ ಕಾರಣ ಮುಂದಿನ ಅವಧಿಗೆ ಪರಿಶಿಷ್ಟ ವರ್ಗದಿಂದ ನನಗೆ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಎಂದು ಒತ್ತಾಯಿಸಿ ಕೆಪಿಸಿಸಿ ಸಂಯೋಜಕರಾದ hiramgalur ramachandra ಹಾಗೂ ಅವರ ಬೆಂಬಲಿಗರು, ಕಾಂಗ್ರೆಸ್ ಕಾರ್ಯಕರ್ತರು ಶಾಸಕ ಎಚ್ ಡಿ ತಮ್ಮಯ್ಯ ಅವರಿಗೆ ಮನವಿ ಸಲ್ಲಿಸಿದರು.
ಈಗ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒಂದು ಮಾತಾಡ್ಸಿದ್ದಾರೆ ಮೊನ್ನೆ ಬೆಂಗಳೂರಲ್ಲಿ.
ಹಾಂ, ಹೌದು.
ಇವನು ನಮ್ಮ ಪುಟ್ಟಸ್ವಾಮಿ 3-4 ಜನ ಬಂದು ಮಾತಾಡ್ಸಿದ್ದಾರೆ.
ಹಾಂ ಹಾಂ,
ಅವರು ಕೂತ್ ಮಾತಾಡ್ತೀವಿ ಒಂದು ಸೆಷನ್ ಟೈಮಲ್ಲಿ ಮಾತಾಡ್ತೀವಿ.
ಇಲ್ಲ, ನೀವು ಮಾತಾಡಿ, ನೀವು ಮಾಡಿ ಈ ಸರ್ತಿ ಫಸ್ಟಿಗೆ ಮಾಡಲೇಬೇಕು.
ಆಯ್ತು, ಮಾತಾಡಿ.
ಫಸ್ಟ್ಗೆ ಅಂದ್ರೆ ಸೆಕೆಂಡ್ ಟರ್ಮ್ ಕಣಲ್ಲ, ಮುಗಿದೋಗಿತ್ತೆ.
ಅದೇ
ಸರಿ, ಯಾರು ಅನ್ಯತಾ
ಆದ್ಮೇಲೆ ಇವ್ರಿಗೆ
ದಯಮಾಡಿ
ಭಾವಿಸ್ಬಾರ್ದು, ಎಲ್ಲರೂ ಕಾಫಿ ಕುಡೀರಿ ಆರಾಮಾಗಿ.
ದಯಮಾಡಿ ಮೂರನೇ ಅವಧಿ ಬೇಡ, ಎರಡನೇ ಟರ್ಮ್ ಮಾಡ್ಲೇಬೇಕು, ಮೂರನೇದಕ್ಕೆ ಬೇಡ.
ಆಯ್ತು ಆಯ್ತು.
ನಿಮ್ಮಿಂದಲೇ ಇರೋದು ಎಲ್ಲ, ನಿಮ್ಮಿಂದಲೇ ಐತೆ, ನೀವು ಮಾಡ್ಕೊಡ್ಲೇಬೇಕು.
ಕಾಂಗ್ರೆಸ್ ಕಾರ್ಯಕರ್ತರು ಮಾತನಾಡಿ, hiramgalur ramachandra ಅವರು ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪಕ್ಷಕ್ಕೆ ಅವಿರತವಾಗಿ ದುಡಿದ ಇವರಿಗೆ ಈ ಬಾರಿಯಾದರೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಎಲ್ಲ ದಲಿತ ಮುಖಂಡರು, ದಲಿತ ವರ್ಗದವರು ಇವತ್ತು ಸನ್ಮಾನ್ಯ ನೂತನ ಶಾಸಕರಾದಂಥ ಎಚ್ ಡಿ ತಮ್ಮಣ್ಣರ ಮನೆಗೆ ಹೋಗಿ ಭೇಟಿಯಾದ ಸಂದರ್ಭದಲ್ಲಿ ನಗರ ಪ್ರಾಧಿಕಾರದ ಅಧ್ಯಕ್ಷರು ಹುದ್ದೆಗಾಗಿ ಸುಮಾರು 40ರಿಂದ 35ರಿಂದ 40 ವರ್ಷ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದಿದ್ದು ದಲಿತ ಜನಾಂಗದಲ್ಲಿ ಅದು ರಾಮಚಂದ್ರ. ರಾಮಚಂದ್ರ ಎಲ್ಲ ದಲಿತರು ಒಗ್ಗೂಡಿಸ್ಕೊಂಡು ಪಕ್ಷದ ಗೆಲುವಿಗೆ ಶ್ರಮಿಸಿದ್ದಾರೆ ಮತ್ತು ದುಡಿದಿದ್ದಾರೆ. ಆ ಉದ್ದೇಶ ಇಟ್ಕೊಂಡು ಮೊದಲನೇ ಬಾರಿಗೆ ದಲಿತರಿಗೆ ಎಲ್ಲೂ ಕೂಡ ಅಧಿಕಾರದ ಅವಧಿ ವಂಚಿತರಾಗಿದ್ದಾರೆ ದಲಿತರು. ಆದ್ದರಿಂದವ ನಗರ ಪ್ರಾಧಿಕಾರದ ಅಧ್ಯಕ್ಷರ ಹುದ್ದೆಯನ್ನು ಪ್ರಥಮ ಬಾರಿಗೆ ಕೊಡಿ ಅಂತೇಳಿ ನಾವು ಹೋರಾಟವನ್ನು ಮಾಡಿದ್ವು. ಇದೇ ಸ್ಥಳೀಯ ಶಾಸಕರೊಂದಿಗೆ ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರೊಂದಿಗೆ, ಜಿಲ್ಲಾ ಕಮಿಟಿ ಸಹಕಾರದೊಂದಿಗೆ ಹೋರಾಟವನ್ನು ಮಾಡಿದ್ವು. ಅದು ಆವಾಗಲೂ ಕೂಡ ಕೈ ತಪ್ಪು ಹೋಗ್ತದೆ ದಲಿತರಿಗೆ. ಆದರೂ ಕೂಡ ನಾವು ಸಮಾಧಾನದಿಂದ ವಿಚಾರನ ತಾಳ್ಮೆಯಿಂದ ಪಕ್ಷಕ್ಕೋಸ್ಕರನ ನಿಷ್ಠೆ ವತಿಯಿಂದ ನಾವು ತಾಳ್ಮೆಯಿಂದ ಇದ್ದೀವಿ. ಆದರೆ ಈಗ ಎರಡನೇ ಬಾರಿ ಅಧಿಕಾರದ ಅವಧಿ ಮುಗಿಯೋಕ್ಕೆ ಬಂದೈತೆ. ಆದ್ದರಿಂದ ದಯಮಾಡಿ ಎರಡನೇ ಅವಧಿಗಾರುವೆ ರಾಮಚಂದ್ರಿಗೆ ಕೊಡಿ, ದಲಿತರಲ್ಲಿ ಕೊಡೋದಾದರೆ ಅದು ರಾಮಚಂದ್ರಿಗೆ ಕೊಡಿ ಅಂತೇಳಿ ನಮ್ಮ ಹೋರಾಟವನ್ನು ಮಾಡಿ ನಮ್ಮ ಸ್ಥಳೀಯ ಶಾಸಕರು ಹೇಳಿದ್ದಾರೆ ಎಚ್ ಡಿ ತಮ್ಮಣ್ಣವರು, ದಯಮಾಡಿ ರಾಮಚಂದ್ರಗೆ ಸಿಗೇ ಸಿಗುತ್ತೆ, ಅದರಲ್ಲಿ ಡೌಟ್ ಇಲ್ಲ, ಸಮಾಧಾನಗಿರಿ, ಪಕ್ಷ ತೀರ್ಮಾನ ಮಾಡಬೇಕು ಅಂತ ಹೇಳಿದೆ. ಪಕ್ಷಕ್ಕೂ ನಾನು ಹೇಳ್ತೀನಿ, ಸನ್ಮಾನ್ಯ ಜಿಲ್ಲಾಧ್ಯಕ್ಷರಾದಂಥ ಹನ್ಸಿಂ ಮತ್ತು ಅತಿ ಶೀಘ್ರದಲ್ಲಿ ಜಿಲ್ಲಾ ಕಮಿಟಿ ವರಿಷ್ಠರಲ್ಲವ ಪಾರ್ಟಿ ಸಭೆ ಕರೆದಿ ಪಾರ್ಟಿ ಸಭೆ ಕರೆದು ಸ್ಥಳೀಯ ಶಾಸಕರನ್ನ ಇಟ್ಕೊಂಡು ಇಲ್ಲಿ ನಿರ್ಣಯ ಮಾಡಿ ದಯಮಾಡಿ ದಲಿತ ಜನಾಂಗದಲ್ಲಿ ರಾಮಚಂದ್ರಗೆ ಪ್ರಾಧಿಕಾರದ ಅಧ್ಯಕ್ಷರ ಹುದ್ದೆ ನೀಡಬೇಕಂತೇಳಿ ಶೀಘ್ರದಲ್ಲಿ ಮೀಟಿಂಗ್ ಕರಿಬೇಕು. ಹನ್ಸಿಮತ್ತೆ ಅವರು ಅದ್ರ ಬಗ್ಗೆ ಕ್ರಮ ತಗೊಂಡು ಅವರು ಜಿಲ್ಲಾ ಕಮಿಟಿ ತೋರಿಸಿದ್ದಾರೆ ಶಾಸಕರು. ಅದು ಇರ್ಬೋದು, ಪಕ್ಷದಲ್ಲಿ ಶಿಸ್ತು ಕ್ರಮ ಬಿಟ್ಟು ಯಾರೂ ದುರ್ವ್ಯವ ಪಟ್ಕೊಂಡು ನಡ್ಕೊಳಕ್ಕಾಗಲ್ಲ. ಶಾಸಕರು ಹೇಳಿದ ಉದ್ದೇಶನೂ ಸರಿದೆ, ಶಾಸಕರು ಹೇಳಿದ ಥರನೇ ನಾವು ಹೋಗ್ತೀವಿ. ಇದಕ್ಕೆ ಜಿಲ್ಲಾ ಕಮಿಟಿ ಮೀಟಿಂಗ್ ಕರೆದು ರಾಮಚಂದ್ರ ಹೆಸರನ್ನ ರೆಜುಲೇಷನ್ ಮಾಡಿ ಸರ್ಕಾರಕ್ಕೆ ಕಳ್ಸ್ಕೊಡ್ಬೇಕಂತೇಳಿ ನನ್ನಲ್ಲಿ ಕಳಿ ಕಳಿ ಮನವಿ.
ನನ್ನ ಹೆಸರು ಶಾಂತಕುಮಾರ್ ಅಂತ, ನನ್ನ ಜಾಗರ ಹೋಬಳಿ ಕ್ಷೇತ್ರ. ಇವತ್ತು ಶಾಸಕರ ಮನೆಗೆ ಹೋಗಿದ್ದು ಕಾರಣ ಏನಪ್ಪ ಅಂತೇಳಿದರೆ, ಸಿಡಿಎ ಅಧ್ಯಕ್ಷ ಸ್ಥಾನವನ್ನು ಇಡೀ hiramgalur ramachandra ಅವರಿಗೆ ಕೊಡಬೇಕು ಅಂತ ನಮ್ಮ ಒತ್ತಡ ಐತೆ. ಕಾರಣ ಯಾಕೆ ಅಂತೇಳಿದರೆ, ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ 56,000 70,000ದವರೆಗೂ ಮತದಾರರಿದ್ದೀವಿ. ಇಲ್ಲಿಯವರೆಗೂ ಕೂಡ ಸಿಡಿಎ ಅಧ್ಯಕ್ಷರ ದಲಿತ ಸಮುದಾಯಕ್ಕೆ ಕೊಟ್ಟಿಲ್ಲ. ಅದನ್ನು ದಯಮಾಡಿ ಒಂದು ಬಾರಿ ನಾವು ನೀವು ಕೊಡಲೇಬೇಕು ಅಂತೇಳಿ ಮೊನ್ನೆ ಶಾಸಕರು ಒತ್ತಾಯ ಮಾಡಿದ್ವಿ. ಶಾಸಕರು ಒಂದು ಬಾರಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಆದರೂ ಕೂಡ ಶೀಘ್ರವಾಗಿ ಮೊದಲನೇ ಈಗ ಎರಡನೇ ಬಾರಿ ಕೊಡ್ತೀವಿ ಅಂತ ಇಂದು ಕೂಡ ಹೇಳಿದರು. ಈಗಲೂ ಕೂಡ ಅದನ್ನೇ ಒತ್ತಾಯ ಮಾಡ್ತಾ ಇದ್ದೀವಿ. ಇಂದು ಇದೇ ಹಿರೇಮಗಳೂರು ದೇವಸ್ಥಾನದೊಳಗೆ ನಿಮ್ಗೆ ಎರಡನೇ ಬಾರಿ ಖಂಡಿತ ನಾನು hiramgalur ramachandra ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ದಯಮಾಡಿ ಆ ಥರ ನಡ್ಕೊಳ್ಳಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತೀವಿ.
ರಾಮಚಂದ್ರ ಅವರಿಗೆ ಎರಡನೇ ಬಾರಿ ಕೊಡಬೇಕಂತೇಳಿ ನಾವು ಜಿಲ್ಲಾ ಕಾಂಗ್ರೆಸ್ಸಿಗೆ ಒತ್ತಾಯ ಮಾಡ್ತಾಯಿದ್ವಿ. ಶೀಘ್ರವಾಗಿ ಅಧ್ಯಕ್ಷ ಇದ್ರ ಬಗ್ಗೆ ಕ್ರಮ ತಗೊಂಡು ಶಾಸಕರಿಗೆ ಗಮನಕ್ಕೆ ತಂದು ದಯಮಾಡಿ ಶಾಸಕರು ಹೇಳಿ ನಮ್ಮ ರಾಮಚಂದ್ರ ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡಬೇಕಂತ ನಾವು ಕೈ ಮುಗಿದು ಜಿಲ್ಲಾ ಕಮಿಟಿಗೆ ಕೇಳ್ಕೊಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ದಲಿತ ಪರ ಸಂಘಟನೆ ಮುಖಂಡರು, hiramgalur ramachandra ಅವರ ಬೆಂಬಲಿಗರು ಉಪಸ್ಥಿತರಿದ್ದರು.